Hi guys, welcome back to Prasanna Dhanush YouTube channel. Guys, Bigg Boss ಕಡೆಯಿಂದ ಇವತ್ತು ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋ ಮತ್ತು ಬೆಂಕಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಪ್ರೋಮೋನ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ಈ ಟಾಸ್ಕ್ ಏನಂತಂದ್ರೆ like yes or no round ಅಂತ ಒಂದು ಕೊಟ್ಟಿದ್ದಾರೆ ಬಿಗ್ ಬಾಸ್ ಕಡೆಯಿಂದ. ಎಸ್ ಆರ್ ನೋ ರೌಂಡ್ ಅದು ಏನಂತಂದ್ರೆ ಲೈಕ್ ಒಂದು ಎದುರಾಳಿ ತಂಡದಿಂದ ಒಂದು ಏನಾದ್ರು ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ನ ಮಾಡೋಕ್ಕಾಗಿಲ್ಲ ಅಂತಂದ ಒಂದು ಪಕ್ಷದಲ್ಲಿ ಸೊ ಇವರು ಹೇಳಿದ್ದ ಐಟಮ್ನ ತಿನ್ನಬೇಕಾಗಿರುತ್ತೆ. ಅಲ್ಲಿ ಐಟಮ್ಗಳು ಏನೇನಿರುತ್ತೆ ಅಂತಂದರೆ ಒಂದು ಮೆಣಸಿಕಾಯಿ ಇರುತ್ತೆ, ಒಂದು ಏನೋ ಹಾಗಲಕಾಯಿ ಇರುತ್ತೆ, ಆ್ಯಂಡ್ ಒಂದು ಟ್ರಿಮ್ಮರ್ ಇರುತ್ತೆ. ಟ್ರಿಮ್ಮರ್ ಆ್ಯಕ್ಚುಲಿ ಬಂದು ರಜತ್ ಅವರು ನನ್ನ ಕೈಲಿ ಆ ಟಾಸ್ಕ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಟ್ರಿಮ್ಮರಲ್ಲಿ ತಲೆ ಬೋಳ್ಸ್ಕೊತಾ ಇದ್ದಾರೆ. ಸೊ ಇಲ್ಲಿ ಆ್ಯಕ್ಚುಲಿ ತ್ರಿವಿಕ್ರಮ್ ಅವ್ರಿಗೆ ಲೈಕ್ ಚೈತ್ರ ಕುಂದಾಪುರ ಅವರು ಒಂದು ಮಾತು ಹೇಳ್ತಾರೆ, ಮುಚ್ಕೊಂಡು ಕೂತ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂತಂದರೆ ಲೈಕ್ ಸುರೇಶ್ ಅವ್ರ ಹತ್ರ ಏನೋ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಇನ್ ಬಿಟ್ವೀನ್ ತ್ರಿವಿಕ್ರಮ್ ಅವ್ರು ಏನೋ ಹೇಳಕ್ಕೆ ಬರ್ತಾರೆ, ಸಜೆಷನ್ ಏನೋ ಹೇಳಕ್ಕೆ ಬರ್ತಾರೆ, ಕಡೆ ಮಾಡೋಕ್ಕಾಗಲ್ಲ ಅಂತ ಏನೋ ಹೇಳಕ್ಕೆ ಬರ್ತಾರೆ. ಆವಾಗ ಈ ತ್ರಿ ಚೈತ್ರ ಕುಂದಾಪುರ ಅವರು ಮುಚ್ಕೊಂಡು ಕೂತ್ಕೊಳ್ಳೋದೆ ಅಂತ ಹೇಳ್ತಾರೆ. ಈ ಚೈ ಮುಚ್ಕೊಂಡು ಕೂತ್ಕೊಳ್ಳೋದು ಅಂತ ಒಂದು ಗಂಡಸಿಗೆ ಹೇಳುವಂಥದ್ದು ಎಷ್ಟು ಸರಿ ಎಷ್ಟು ತಪ್ಪು ಗೈಸ್ ಆ್ಯಕ್ಚುಲಿ.
ಸಿ ಆ್ಯಂಡ್ ಇದಾದ್ಮೇಲೆ ನೆಕ್ಸ್ಟು ಐಶ್ವರ್ಯ ಅವ್ರಿಗೆ ಒಂದು ಮೇ ಬಿ ಏನೋ ಕೊಟ್ಟಿರ್ತಾರೆ ಟಾಸ್ಕ್ ಅಂತ ಅನ್ಕೊಂತೀನಿ, ಅವರು ಮಾಡೋಕ್ಕಾಗಿರಲ್ಲ, ನೋ ಅಂತ ಹೇಳಿರ್ತಾರೆ.
ಎಸ್,
ಸೊ ನೋ ಬದಲಾಗಿ ಪನಿಷ್ಮೆಂಟ್ ಆಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು ಈ ಆಗ್ಲಕಾಯಿನೋ ತಿನ್ನಿ ಅಂತ ಹೇಳಿರ್ತಾರೆ ಗುರು. ಆಗ್ಲಕಾಯಿ ತಿನ್ನೋದು ತುಂಬ ಕಷ್ಟ ಗುರು.
<laughs> ಹೌದು,
ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಜಾಗದಲ್ಲಿ ಗೌತಮಿ ಅವ್ರಿಗೂ ಕೂಡ ಏನೋ ಟಾಸ್ಕ್ ಬಂದಿರುತ್ತೆ. ಬಟ್ ಗೌತಮಿ ಅವರು ಕೂಡ ಹೋಗಿ ಬಂದು ಮೆಣಸಿನ್ಕಾಯಿನ ತಿಂತಾರೆ.
ಎಸ್.
ಅಬ್ಬಾ, ಮೆಣಸಿನ್ಕಾಯಿ ತಿನ್ಬಿಟ್ಟು ಅಮ್ಮ ಅಮ್ಮ ಅಂತ ಸ್ವಲ್ಪ ಕಿರ್ಚ್ತಾ ಇರ್ತಾರೆ ಆ್ಯಕ್ಚುಲಿ.
<laughs> ಇಲ್ಲಿ ಆ್ಯಕ್ಚುಲಿ ರಜತ್ ಅವ್ರಿಗೆ ಏನೋ ಶಿಶಿರವ್ರನ್ನ ಕುಂಡಿಸ್ಕೊಂಡು ಏನೋ ಸ್ಕ್ವಾಡ್ ಮಾಡೋ ಅಂತನೋ ಏನೋ ಹೇಳ್ತಾರೆ, ಹೆಗ್ಲ ಮೇಲೆ ಕುಂಡಿಸ್ಕೊಂಡು ಅಂತ. ಸೊ ಅದಕ್ಕೆ ಹಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಹೋಗಿ ತಲೆ ಬೋಳ್ಸ್ಕೊತಾ ಇದ್ದಾರೆ ಇಲ್ಲಿ ರಜತ್ ಅವರು. ಹೋದ ವರ್ಷ ಲೈಕ್ ಕಾರ್ತಿಕ್ ಅವರು ತಲೆ ಬೋಳ್ಸ್ಕೊಂಡಿದ್ರು, ಆ್ಯಂಡ್ ಈ ವರ್ಷ ಲೈಕ್ ರಜತ್ ಅವ್ರು ತಲೆ ಬೋಳ್ಸ್ಕೊತಾ ಇದ್ದಾರೆ.
ಹ್ಞೂ
ನೋಡ್ಬೇಕು ಏನಾಗುತ್ತೆ ಎತ್ತಕತೆ ಅಂತ.
ಏನು ಗೈಸ್, ತಲೆ ಬೋಳ್ಸ್ಕೊಂಡವರೆಲ್ಲ ವಿನ್ ಆಗ್ತಾರಾ? ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಮೇ ಬಿ ಅವರು ಅದೇ ಇಂಟೆನ್ಷನಲ್ಲಿ ಏನಾದ್ರು ಬೋಳ್ಸ್ಕೊತಾ ಇದ್ದಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಟಾಸ್ಕಲ್ಲಿ ಅವರು ಹೇಳಿದ್ದು ಮಾಡಲಿಲ್ಲ ಅಂತ ಬೋಳ್ಸ್ಕೊತಾ ಇದ್ದಾರೆ ತಲೆನ, ಸೊ ಟ್ರಿಮ್ಮರಲ್ಲಿ. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಚೈತ್ರ ಕುಂದಾಪುರ ಅವರು ಮಾತಾಡಿದ್ದು ತಪ್ಪು ಗೈಸ್. ತ್ರಿವಿಕ್ರಮ್ ಅವ್ರಿಗೆ ಮುಚ್ಕೊಂಡು ಕೂತ್ಕೊಳ್ಳೋದೆ ಅಂತ ಹೇಳ್ತಾರೆ. ಅವರು ಏನು ಫುಲ್ ತಿರುಗಿ ಬಿದ್ದರು ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಯಾರಿಗೆ ಹೇಳ್ತಾ ಇದ್ದೀರಾ ನೀವು ಹಂಗೆ ಹಿಂಗೆ ಅಂತ.
ಇಲ್ಲ,
ಸೊ ನಾನು ಹಿಂಗೆ ಮಾತಾಡೋದು ಅಂತ ವಾದ ಮಾಡ್ತಾ ಇದ್ದಾರಲ್ಲ ಚೈತ್ರ ಕುಂದಾಪುರ ಅವರು. ಈ ಥರ ಹೋಗಲು ಬರಲು ಮುಚ್ಕೊಂಡು ಕೂತ್ಕೊಳ್ಳೋದು ಅಂತ ಒಂದು ಗಂಡಸಿಗೆ ಹೇಳುವಂಥದ್ದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಸೊ ಒಟ್ನಲ್ಲಿ ಗೈಸ್, ಬಿಗ್ ಬಾಸ್ ಮನೆ ಟಾಸ್ಕ್ಗಳು ನಿನ್ನೆ ಏನು ಅನ್ನಿಸ್ತು? ನಿನ್ನೆ ಆ್ಯಕ್ಚುಲಿ ನನಗೆ ಫುಲ್ ಮಜಾ ಇತ್ತು ಗುರು, ಹನುಮಂತಂದು ಮತ್ತು ನಮ್ಮ ತ್ರಿವಿಕ್ರಮ್ ಅವ್ರದ್ದು ಸೆಕೆಂಡ್ ಹಾಫು
ಅದೇ ಅದು ಸೆಕೆಂಡ್ ಹಾಫ್ ಮಾತ್ರ ಅಷ್ಟೇ. ಅದಕ್ಕೆ ಅಡುಗೆ ಮಾಡೋಂಥ ಈ ಬ್ರೇಕಿಂಗ್ ನ್ಯೂಸ್ ಹೇಳೋವಂಥದ್ದು ಏನು ಅಂಥದ್ದೇನು ಮಜಾ ಇರಲಿಲ್ಲ.
ಏನು ಅದೇ ಅದು ಅದೆಲ್ಲ ಅಷ್ಟು ಕ್ಲಿಕ್ ಆಗಿಲ್ಲ. ಬಟ್ ಇಲ್ಲಿ ಮಜಾ ಮಾಡಬೇಕು ಗುರು. ನಮ್ಗೆ ಆ್ಯಕ್ಚುಲಿ ಒಬ್ಬರು ನೋಡಿದ್ರೆ ನಗು ಬರಬೇಕು. ಬಟ್ ನಿನ್ನೆ ಸೆಕೆಂಡ್ ಹಾಫಲ್ಲಿ ಮಜಾ ಆಯಿತು ಅಂತ ಹೇಳ್ಬೋದು. ಫಸ್ಟ್ ಹಾಫ್ ನನಗೇನು ಅಷ್ಟು ಇಷ್ಟ ಆಗಿಲ್ಲ.
ಎಸ್,
ಇನ್ನೊಂದು ವೀಡಿಯೋದಲ್ಲಿ ಎಪಿಸೋಡ್ನ ಕಂಪ್ಲೀಟಾಗಿ ರಿವ್ಯೂ ಮಾಡ್ಕೊಂಬರೋಣ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.